ತಾಲೂಕಿನ ಹರಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿವೇಶನ ರಹಿತ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡುವಂತಹ ವಿಚಾರವಾಗಿ ಕಾಂಗ್ರೆಸ್ ಬಿಜೆಪಿ ಬೆಂಬಲಿತ ಸದಸ್ಯರ ನಡುವೆ ಬುಧವಾರ ಜಟಾಪಟಿ ನಡೆದಿದೆ. ಇದೇ ವಿಚಾರವಾಗಿ ಎರಡೂ ಪಕ್ಷದ ಸದಸ್ಯರು ಪ್ರತ್ಯೇಕವಾಗಿ ಪ್ರತಿಭಟನೆ ನಡೆಸಿ ಆರೋಪ ಪ್ರತ್ಯಾರೋಪಗಳ ಸುರಿಮಳೆ ಸುರಿಸಿದ್ದಾರೆ. ಬಿಜೆಪಿ ಆಡಳಿತವಿರುವ ಹರಂದೂರು ಪಂಚಾಯಿತಿ ಅಧ್ಯಕ್ಷೆ ಜಯಂತಿಬಾಯಿ ಅವರು ಬುಧವಾರ ಬೆಳಗ್ಗೆ 10:30ಕ್ಕೆ ಸಾಮಾನ್ಯ ಸಭೆ ಕರೆದಿದ್ರು. ಈ ಸಭೆ ತಿಳುವಳಿಕೆ ಪತ್ರದಲ್ಲಿ ಹಕ್ಕುಪತ್ರ ನಿವೇಶನ ರಹಿತರ ಪಟ್ಟಿ ತಯಾರಿಸುವ ವಿಚಾರದ ಪ್ರಸ್ತಾಪ ಇತ್ತು. ಆದರೆ ನಿವೇಶನ ರಹಿತರಿಗೆ ಹಕ್ಕುಪತ್ರ ನೀಡುವ ವಿಚಾರ ಚರ್ಚೆಯಾಗುವುದನ್ನು ತಪ್ಪಿಸಿಕೊಳ್ಳಲು ಅಧ್ಯಕ್ಷರು ಇಲ್ಲಸಲ್ಲದ ನೆಪ ಹೇಳಿ ಸಭೆಯನ್ನು ಮುಂದೂಡಿದ್ದಾರೆ. ಈಗಿಂದೀಗಲೇ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆಯಾಗಬೇಕು ಎಂದು ಆಗ್ರಹಿಸಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ನಿವೇಶನ ರಹಿತರ ಜೊತೆಗೂಡಿ ಪಂಚಾಯತ್ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಪ್ರತಿಭಟನೆಗೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಬೆಂಬಲ ಘೋಷಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಹರಂದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ನಿವೇಶನ ರಹಿತರಿಗೆ ಮೋಸ ಮಾಡುತ್ತಿರುವ ಹರಂದೂರು ಪಂಚಾಯತಿ ಅಧ್ಯಕ್ಷರಿಗೆ, ನಿವೇಶನ ರಹಿತರಿಗೆ ಮೋಸ ಮಾಡುತ್ತಿರುವ ಕೆಲವು ಕಪಟಿ ನಾಟಕಗಳಿಗೆ.
ಇವತ್ತು ನಾವು ಹರಂದೂರು ಗ್ರಾಮ ಪಂಚಾಯಿತಿಯಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಹಂಚುವ ವಿಚಾರವಾಗಿ ಇವತ್ತು ಸಭೆಯಲ್ಲಿ ಅಜೆಂಡಾ ಇತ್ತು. ಆದರೆ ಅಧ್ಯಕ್ಷರು ಯಾವುದೋ ಕಾರಣವನ್ನು ಒಡ್ಡಿಕೊಂಡು ಇವತ್ತು ಸಭೆಯನ್ನು ಕೋರಂ ಇಲ್ಲದೇ ಮುಂದೂಡಿರ್ತಾರೆ. ಅದ್ರ ಬಗ್ಗೆ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಹರಂದೂರು ಗ್ರಾಮ ಪಂಚಾಯಿತಿಗೆ 2019ರಲ್ಲಿ ಒಂದು 11.5 ಎಕರೆ ಜಾಗ ಮಂಜೂರಾಗಿದ್ದು, ಅದರಲ್ಲಿ ಡೀಮ್ಡ್ ಫಾರೆಸ್ಟ್ ಅಂತೇಳಿ ನಮಗೆ 6 ಎಕರೆ ಜಾಗವನ್ನು ನಿವೇಶನ ಹಂಚಲಿಕ್ಕೆ ಇವಾಗ 9 ತಿಂಗಳ ಹಿಂದೆ ನಮಗೆ ಅವಕಾಶವನ್ನು ನೀಡಿದರು. ಅಲ್ಲಿಂದ ಅರಣ್ಯ ಇಲಾಖೆಯವರು ಮರ ಕಡ್ತಲೆ ಮಾಡಲಿಕ್ಕೆ ಒಂದು 2 ತಿಂಗಳು ತಗೊಂಡ್ರು. ಈಗ ಮರ ಕಡ್ತಲೆಯಾಗಿ ಸುಮಾರು 8 ತಿಂಗಳಲ್ಲಿ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ರೀತಿಯ ನಿವೇಶನ ಹಂಚುವ ಬಗ್ಗೆ ಪ್ರಯತ್ನ ಮಾಡಲಿಲ್ಲ. 27/12/22ರಂದು ಒಂದು ಗ್ರಾಮ ಸಭೆಯನ್ನು ಕರೆದು ಗ್ರಾಮ ಸಭೆಯಲ್ಲಿ ಒಂದು ಕೆಲವಷ್ಟು ತೀರ್ಮಾನಗಳನ್ನು ಕೈಗೊಂಡರು. 30 ದಿನಗಳ ಕಾಲ ಫಲಾನುಭವಿಗಳ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಅವರ ದಾಖಲಾತಿಗಳನ್ನು ಕ್ರೋಢೀಕರಿಸಿ 30 ದಿನದ ನಂತರ ನೋಟಿಸ್ ಬೋರ್ಡ್ನಲ್ಲಿ ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ಪ್ರಕಟ ಮಾಡುವುದು ಅಂತೇಳಿ ಒಂದು ಗ್ರಾಮ ಸಭೆ ರೆಸಲ್ಯೂಷನ್ ಆಯಿತು. ಪ್ರಕಟ ಮಾಡಿ 10 ದಿನಗಳ ಕಾಲ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಸಾರ್ವಜನಿಕರಿಗೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿದಾಗ 10 ದಿನಗಳ ಕಾಲ ಸಾರ್ವಜನಿಕರಿಗೆ ಯಾರಿದಾರು ನಿವೇಶನಗಳಲ್ಲಿ ನಾವು ಫಲಾನುಭವಿ ಆಯ್ಕೆ ಮಾಡಿರೋದ್ರಲ್ಲಿ ಕಾನೂನು ತೊಡಕಿದ್ರೆ ಅಂಥವ್ರನ್ನ ಕೈ ಬಿಡಲಿಕ್ಕೆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಇದು ಸುಮಾರು ಫೆಬ್ರವರಿ 3-4ಕ್ಕೆ ಆ ಕಾರ್ಯಕ್ರಮಗಳೆಲ್ಲ ಮುಗಿಬೇಕಾಗಿತ್ತು. ಆದರೆ ಫೆಬ್ರವರಿ 3-4ವರೆಗೂ ಆ ಕಾರ್ಯಕ್ರಮವನ್ನು ಮುಗಿಸ್ದೇನೆ ಈ ದಿನ 22/2/23ರಂದು ಇವತ್ತು ಸಭೆಯನ್ನು ಕರೆದು, ಸಾಮಾನ್ಯ ಸಭೆಯನ್ನು ಕರೆದು, ಈ ಸಾಮಾನ್ಯ ಸಭೆಯ ಅಜೆಂಡಾದಲ್ಲಿ 7ನೇ ವಿಷಯವಾಗಿ ಹರಂದೂರು ಗ್ರಾಮ ಪಂಚಾಯಿತಿಯ ಗುಣವಂತಿ ಗ್ರಾಮದ ಸರ್ವೆ ನಂಬರ್ 45ರ ನಿವೇಶನ ರಹಿತರ ಪಟ್ಟಿ ಪರಿಷ್ಕರಣೆ ಅಂತ ಹೇಳಿಕೊಂಡು ಸಬ್ಜೆಕ್ಟ್ ಇತ್ತು. ಆದರೆ ಅಧ್ಯಕ್ಷರು ಇವತ್ತು ಸಭೆಯನ್ನು ಉದ್ದೇಶಪೂರ್ವಕವಾಗಿ ಮುಂದೂಡಿರ್ತಾರೆ. ಎರಡನೇದು, ಇವರ ಈ ವರ್ತನೆ ನೋಡಿದ್ರೆ ಬಡ ಜನರಿಗೆ ನಿವೇಶನ ಕೊಡುವ ಬಗ್ಗೆ ಇವರ ಕಾಳಜಿ ಇಲ್ಲ ಅನ್ನೋದನ್ನು ತೋರ್ಪಡಿಸ್ತದೆ.
ಮತ್ತೊಂದೆಡೆ ಗ್ರಾಮ ಪಂಚಾಯಿತಿ ಆಡಳಿತದಲ್ಲಿ ಕಾಂಗ್ರೆಸ್ ಶಾಸಕ ಟಿ.ಡಿ ರಾಜೇಗೌಡರ ಹಸ್ತಕ್ಷೇಪ ಮಿತಿಮೀರುತ್ತಿದೆ ಎಂದು ಆರೋಪಿಸಿ ಬಿಜೆಪಿ ಬೆಂಬಲಿತ ಸದಸ್ಯರು ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಎದುರು ಪ್ರತಿಭಟನೆ ನಡೆಸಿ ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗ್ರಾಮ ಪಂಚಾಯತಿ ನಮ್ಮ ಆಡಳಿತ ವಿಶ್ವಾಸ ತಗೊಂಡು ಎಸ್ಟಿಮೇಟ್ ಮಾಡಿ ಅದ್ರ ಪ್ರಕಾರ ನೀವು ಕೆಲಸ ಹೇಗೆ ಮಾಡ್ಬೇಕಂತ ಹೇಳಿ ಅವ್ರ ಮುಖಾಂತರ ಮಾಡಿಸಿ. ಈಗ ಆಗಿರೋ ಕೆಲಸಕ್ಕೆ, ಉಳಿದಿರೋ ಕೆಲಸಕ್ಕೆ ಅವ್ರು ಜವಾಬ್ದಾರ ಆಗ್ತಾರೆ. ಅದಲ್ಲ ಅಂದ್ರೆ ನೀವು ಜವಾಬ್ದಾರರು, ಅವರಲ್ಲ.
ಇವತ್ತಿನ ಪ್ರತಿಭಟನೆ ಏನಂತ ಹೇಳಿದ್ರೆ, ನಮಗೆ ಏಕಾಏಕಿ ಇವತ್ತು ನಾವು ಗ್ರಾಮ ಪಂಚಾಯಿತಿಯಲ್ಲಿ ಸಭೆಯನ್ನು ಕರೆದಿದ್ವಿ. ಅದರಲ್ಲಿ ನಾವು ವಿಷಯ ಇಟ್ಟಿದ್ವಿ. ಏನಂತ ಹೇಳಿದ್ರೆ, ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಫಲಾನುಭವಿಗಳ ಪಟ್ಟಿಯನ್ನು ತಯಾರಿಸುವ ಒಂದು ವಿಚಾರವಾಗಿ ಒಂದು ಚರ್ಚೆಯನ್ನು ಇಟ್ಟಿದ್ವಿ. ಬೇರೆ ವಿಚಾರಗಳು ಇದ್ದು. ಇವತ್ತು ಏನಾಗಿದೆ, 9:30 9:10 ಗಂಟೆ ಅಷ್ಟೊತ್ತಿಗೆ ಒಂದು JCB ಕೆಲಸಕ್ಕೆ ಬಂದಿದೆ ಅಂತೇಳಿ ನಮಗೆ ನಮ್ಮ ಅಧ್ಯಕ್ಷರಿಗೆ ಮಾಹಿತಿ ಯಾರೋ ಹೇಳಿದರು. ಅದು ನಮಗೆ ಮಾಹಿತಿ ಕೊಟ್ಟಿಲ್ಲ, ಅದು ಪಂಚಾಯಿತಿ ಮಟ್ಟದಲ್ಲಿ ಯಾರಿಗೂ ಗೊತ್ತಿಲ್ಲ. ಆ ನಂತರದಲ್ಲಿ ನಾವು ಅವರಿಗೆ ವಿಚಾರಿಸಿದಾಗ, ಬೇರೆಯವರು ಯಾರು ವಿಚಾರಿಸಿದಾಗ ನಮಗೆ ಯುವ ಸಾಹೇಬರು ಹೇಳಿದ್ದಾರೆ ಅಂತೇಳಿ ಆಯಿತು. ಆದರೆ ಯುವ ಸಾಹೇಬ್ರ ಹತ್ರ ನಾವು ನಮಗೆ ಪಂಚಾಯಿತಿಗೆ ಯಾವುದೇ ವಿಷಯವನ್ನು ತಿಳಿಸದೆ ಏಕಾಏಕಿಯಾಗಿ ನಾವು ಈಗಾಗಲೇ 1,60,000 170 ಗಂಟೆ, 160ರಿಂದ 170 ಗಂಟೆ ಅಷ್ಟು ಈಗಾಗಲೇ ನಾವು MLC ಅವರ ಮುಂಗಡವಾಗಿ ನಾವು ಹಣ ಕೊಡ್ತೀವಿ, ಮಾಡಿ ಕೆಲಸ ಅಂತ ಹೇಳಿದಾಗ ನಾವು ಆ ಕೆಲಸವನ್ನು ಮಾಡಿದ್ವಿ. ಆದರೆ ಇವ್ರು ಏನು ಮಾಡಿದ್ದಾರೆ, ಏಕಾಏಕಿ ಬಂದು ನಾವು ಮಾಡಿರೋ ಕೆಲಸವನ್ನ ಗಣಗಳನ್ನು ತಗೊಳ್ತೆ, ಅದು ರಾಜೀವ್ ಗಾಂಧಿ ನಿಗಮದಿಂದ 3,72,000 ರೂಪಾಯಿ ನಮ್ಮ ಪಂಚಾಯತಿಗೆ ಬರಬೇಕಾಗಿತ್ತು, ಅದು ತಾಲೂಕು ಪಂಚಾಯತಿಗೆ ಹೋಗಿದೆ. ಅದೇ ಫಾರ್ಮಲ್ಸ್ ಅವರೇ ಮಾಡಬೇಕಾಗಿದೆ. ಅದು ಸರಿ ಮಾಡಿದ್ದು ನಾವು ತಪ್ಪಂತ ಹೇಳ್ತಿಲ್ಲ, ಅದು ಕೆಲಸವನ್ನು ನಿಲ್ಸೋಕ್ಕೂ ನಾವು ಹೋಗೋದಿಲ್ಲ. ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ಯುವ ಸಾಹೇಬರ ನಾವು ಪ್ರತಿಭಟನೆ ಮಾಡಿದ್ವಿ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಪಂಚಾಯಿತಿಯಲ್ಲಿ ನೀವು ಹಸ್ತಕ್ಷೇಪವನ್ನು ನೇರವಾಗಿ ಮಾಡಿ ನಮ್ಮ ಸದಸ್ಯರುಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರು ತಿಳಿಸದೆ ನೀವು ಈ ಕೆಲಸವನ್ನು ಹೇಗೆ ಮಾಡ್ತಾ ಇದ್ದೀರಿ ಅಂತ ನಮ್ಮ ಕ್ವಶನ್ ಒಂದು. ಎರಡನೇದು ಏನಂತ ಹೇಳಿದ್ರೆ, ಇದು ಶಾಸಕರ ಇಚ್ಛಾಶಕ್ತಿ ಕೊರತೆಯೋ ಅಥವಾ ಅವರ ಒಂದು ಬೆಂಬಲಿಗರ ಒಂದು ಪ್ರಾಬಲ್ಯದಿಂದನೇನೋ ಅವರ ಕಡೆಯವರಿಗೆ ಕೆಲಸವನ್ನು ಕೊಟ್ಟು ಈ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ಮಾಡೋದ್ರಲ್ಲಿ ನಾವು ರಾಜಕೀಯ ಮಾಡೋದಿಲ್ಲ. ನಾವು ಅವ್ರ ಹತ್ರ ಕೇಳಿದೇನೆ ಅಂತ ಹೇಳಿದ್ರೆ, ಪ್ರತಿಭಟನೆ ನಮ್ಮ ಆಡಳಿತದಲ್ಲಿ ಶಾಸಕರು ನೇರವಾಗಿ ಹಸ್ತಕ್ಷೇಪ ಮಾಡಿದಂತ ಇದೆ ಈ ಲೆಕ್ಕದಲ್ಲಿ. ಹಾಗಾಗಿ ಇಒ ಸಾಹೇಬರು, ಇಒ ಅವರು ನಮ್ಮನ್ನ ಕೇಳದೆ ಈ ರೀತಿ ಯಾಕೆ ಮಾಡಿದ್ರು ಒಂದು. ಎರಡನೇದೇನಂತ ಹೇಳಿದ್ರೆ, ನೀವು ಮಾಡಿದ್ರೆ ಸಂಪೂರ್ಣ ಮಾಡಿ, ಶಾಸಕರ ಹತ್ರ ಇನ್ನೂ ಸ್ವಲ್ಪ ಹಣವನ್ನು ನೀವು ಬೇಡಿಕೆ ಇಟ್ಟು ಈ 3,72,000 ಮತ್ತು ಅವ್ರ ಜೊತೆ ಇನ್ನೂ ಒಂದು 10-20 ಲಕ್ಷ ರೂಪಾಯಿ ಹಣವನ್ನು ತಗೊಂಡು ಈ ಒಂದು ಕೆಲಸವನ್ನು ಸಂಪೂರ್ಣ ಲೇಔಟನ್ನು ಮಾಡಿಕೊಟ್ರೆ ನಾವು ತುಂಬ ಸಂತೋಷ ಪಡ್ತೀವಿ. ಆದಷ್ಟು ಬೇಗ ನಿವೇಶನ ಕೊಡುವ ರೀತಿಯಲ್ಲಿ ನಾವು ಪ್ರಯತ್ನ ಪಡ್ತೀವಿ. ಹಾಗೆ ನಮ್ಮ ಪಂಚಾಯಿತಿಯಲ್ಲಿ ಈ ಹಣ ಕೊರತೆ ಇದೆ. ಹಾಗಾಗಿ ನಾವು ಈ ಬೇಡಿಕೆಯನ್ನು ರಾಜೀವ್ ಗಾಂಧಿ ನಿಗಮಕ್ಕೆ ಕೊಟ್ಟಿದ್ವಿ ಈಗಾಗಲೇ. ಅವರು ಒಂದು ನಿವೇಶನಕ್ಕೆ 3,000 ರೂಪಾಯಿ ಥರ ಒಟ್ಟು 120ಅಲ್ಲಿ 120 ಸೈಟ್ ಆಗ್ತದೆ. ಆ 120 ಸೈಟಿಗೆ 3,72,000 ರೂಪಾಯಿ ಕೊಟ್ಟಿದ್ದಾರೆ. ಅದು ತಾಲೂಕು ಪಂಚಾಯತಿ ಬಂದಿದೆ. ಅದು ನಮಗೆ ತಿಳಿಸದೇ ಈ ರೀತಿ ಮಾಡಿದ್ದು ಕೆಲಸಕ್ಕೆ ನಾವು ಇದಕ್ಕೆ ವಿರುದ್ಧವಾಗಿ ಅವರ ಪ್ರತಿಭಟನೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಆ ನಂತರ EO ಸಾಹೇಬ್ ಅದಕ್ಕೆ ಭರವಸೆ ಕೊಟ್ಟಿದ್ದಾರೆ. ನಾವು ಇದು MLA ಅವರು ತಿಳಿಸಿ ಉಳಿದ ಎಲ್ಲ ಕೆಲಸಗಳನ್ನು ನಾವು ಮಾಡುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಂತೋಷ, ಅವರು ನಮಗೆ ಮಾಡಿಕೊಡ್ಬೇಕಷ್ಟೇ, ಬೇರೆ ಯಾವ ನಮ್ಮ ಉದ್ದೇಶನೂ ಇಲ್ಲ. ಮತ್ತು ಪಂಚಾಯಿತಿಯಲ್ಲಿ ಈಗ ಏಕಾಏಕಿ ಪ್ರತಿಭಟನೆ ಮಾಡ್ತಿದ್ದಾರೆ. ಇದು ಮೊದಲಿಗೆ ನಡೀತಾ ಇರೋದು ಪ್ರತಿಭಟನೆ. ಯಾಕಂತಂದ್ರೆ ಇದು ವ್ಯಕ್ತಿಗತವಾಗಿ ಯಾರ್ದು ಬೆಂಬಲದಿಂದ ನಡೀತಿದೆ ನಮಗೆ ಗೊತ್ತಿಲ್ಲ. ನಾವು ಈ ವಿಷಯನ ಇಟ್ಟಿದ್ವಿ, ಆದರೆ ಮೀಟಿಂಗನ್ನು ಮತ್ತೆ ಇನ್ನು 2 ದಿನದಲ್ಲಿ ಕರಿತಿದ್ವಿ. ಆದರೆ ಅಲ್ಲಿ ಕಾಂಗ್ರೆಸ್ ಬೆಂಬಲಿತ ವ್ಯಕ್ತಿಗಳು ಒಬ್ಬರು ನಮ್ಮ ಗ್ರಾಮ ಸದಸ್ಯರೇ ಗ್ರೂಪಲ್ಲೆಲ್ಲ ಮೆಸೇಜ್ ಬಿಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ, ಜನರೇ ಪಾಠ ಕಲಿಸ್ತಾರೆ. ಸ್ವಾಮಿ, ಫಸ್ಟಿಗೆ ನಿಮ್ಮ ವಾರ್ಡ್ನಲ್ಲಿ ನೀವು ಗೆಲ್ಲೋದು ನೋಡಿ, ಮತ್ತು ನಮ್ಮ ವಾರ್ಡಿಗೆ ಬಂದು ನೀವು ಗೆಲ್ಲುವಂಥ ಒಂದು ಪ್ರಯತ್ನ ಮಾಡಿ. ಅದ್ರ ಬಗ್ಗೆ ನೀವು ಖಂಡಿತ ನಮ್ಮನ್ನು ಪ್ರಶ್ನೆ ಮಾಡೋದಾಗಲಿ ಅಥವಾ ನಮ್ಮ ಜನಪ್ರಿಯತೆಯನ್ನು ನೀವು ಕುಗ್ಗಿಸುವಂಥ ಕೆಲಸ ಮಾಡಬೇಡಿ ಅಂತ ಹೇಳಿ ನಿಮಗೆ ಹೇಳ್ತೀವಿ. ಹಾಗೆ ಪ್ರತಿಭಟನೆ ಮಾಡೋದು ಅವರ ಹಕ್ಕು. ನಾವು ಅದನ್ನು ಯಾಕೆ ಮಾಡಿದಿರಿ ಅಂತ ಕೇಳಲ್ಲ. ನಾವು ಈಗಾಗಲೇ ಪಂಚಾಯತಿ ಬೋರ್ಡಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಎಲ್ಲ ಸದಸ್ಯರು ಸೇರಿ ಈಗಾಗಲೇ ನಾವು ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದೀವಿ. 150 ಹತ್ರ ಸಮೀಕ್ಷೆ ಆಗಿದೆ. 325 ಜನ ಇದ್ದಾರೆ. ನಮ್ಮ ಹತ್ರ ಸಿಬ್ಬಂದಿ ಕೊರತೆಯಿಂದಾಗಿ ಸ್ವಲ್ಪ ವಿಳಂಬ ಆಗ್ತಿದೆ. ಈಗಾಗಲೇ ನಿನ್ನೊಂದು 2-3 ತಿಂಗಳಲ್ಲಿ ಆ ಕೆಲಸವನ್ನು ಸಹ ಮುಗಿಸ್ಬಿಡ್ತೀವಿ ನಾವು. ಮುಗಿದ ತಕ್ಷಣ ನಾವು 120 ಜನರನ್ನ ನಾವು ಅದರಲ್ಲಿ ಆರಿಸ್ಬೇಕಾಗಿದೆ. ಯಾಕಂತಂದ್ರೆ 125 ಜನ, 120 ಜನ ಆರಿಸ್ಬೇಕಾದ್ರೆ ನಾವು ಬಹಳ ಸೂಕ್ಷ್ಮವಾಗಿ ಆರಿಸ್ಬೇಕಾಗತ್ತೆ. ಹಾಗಾಗಿ ನಾವು ಅದನ್ನು ಮಾಡ್ತೀವಿ. ಯಾವುದೇ ಒಂದು ಪಕ್ಷಾತೀತವಾಗಿ ಅದನ್ನು ಕೆಲಸ ಮಾಡಬೇಕಂತ ತೀರ್ಮಾನ ಮಾಡಿ ಅದನ್ನು ಮಾಡ್ತಿದ್ವಿ. ಆದರೆ ಇದರಲ್ಲಿ ಕೆಲವು ರಾಜಕಾರಣಿಗಳಂತ ಹೇಳ್ಬೋದು, ಅಥವಾ ನಮ್ಮ ಬೇರೆ ರೀತಿಯಲ್ಲಿ ವಿರೋಧ ಮಾಡುವಂಥವ್ರು ಏನಿದ್ದಾರೆ, ಪಂಚಾಯಿತಿಯ ಸದಸ್ಯರ ವಿರೋಧವನ್ನು ಮಾಡುವಂಥ ವ್ಯಕ್ತಿಗಳಿದ್ದಾರೆ, ಈ ಸ್ಟ್ರೈಕನ್ನು ಮಾಡ್ತಾರೆ. ಬೇರೆ ಯಾವ ಉದ್ದೇಶನೂ ಇಲ್ಲ ಅಂತ ಈ ಮೂಲಕ ನಿಮಗೆ ತಿಳಿಸ್ತೀವಿ.